ವಿ ನಾರಾಯಣ ಸ್ವಾಮಿ ಅಂತ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಡೀತಕ್ಕಂಥ ಕುಂದುಕೊರತೆ ಸಭೆಗಳು ಇವತ್ತು ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಕರೆದಿದ್ರು. ಅಲ್ಪ ಬತ್ ಅಲ್ಪ ಜನಗಳು ಬಂದಿರತಕ್ಕಂಥ ಇವತ್ತು ಇಪ್ಪತ್ನಾಲ್ಕು ಅಂತ ಹೇಳ್ಬಿಟ್ಟು ಆವತ್ತು ದಿನಾಂಕ ನಿಗದಿಪಡಿಸಿ ಇವತ್ತು ಕರೆದಿದ್ರು. ಇವತ್ತು ಮೂರು ಗಂಟೆಗೆ ಹೇಳಿ ಅಂತೇಳಿ ನಮಗೆ ಫೋನಿನ ಮುಖಾಂತರ ಮೆಸೇಜ್ ಕಳಿಸಿದ್ದಾರೆ. ಇವತ್ತೆಲ್ಲ ಮುಖಂಡರು ನಾವೆಲ್ಲ ಬಂದಿದ್ದೀವಿ. ಆದ್ರೂ ಎಸ್ ಪಿ ಸಾಹೇಬ್ರು ಇರ್ಬೋದು, ಡಿ ವೈ ಎಸ್ ಪಿ ಸಾಹೇಬ್ರು ಇರ್ಬೋದು, ಎಲ್ಲ ಅಧಿಕಾರಿಗಳು ಯಾರೂ ಬಂದಿಲ್ಲ. ಅದಕ್ಕೇನೆ ಇವತ್ತು ನಾವೆಲ್ಲ ಬಾಯ್ಕಟ್ ಮಾಡ್ತಾ ಇದ್ವಿ. ವಿಚಾರ ಏನಂದರೆ, ನಮಗೇನಾದರೂ ಒಂದು ದೂರ ಅಂತ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹೋದರೆ ನಮ್ಮ ವಿರುದ್ಧ ಇವತ್ತು ಪೊಲೀಸ್ ಇಲಾಖೆಯವರು ಏನು ಮಾಡ್ತಾರೆ ಅಂದರೆ, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಎಸ್ ಎಚ್ ಇರ್ಬೋದು, ನಮ್ಮ ವಿರುದ್ಧ ಅವರ ಒಂದು ಕೌಂಟ್ರ್ ಕೊಟ್ಟು ಅವರನ್ನು ಸುಳ್ಳು ಕೇಸುಗಳು ಅವ್ರು ದಮನ ಮಾಡ್ತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಮಾಡ್ತಾ ಇದೆ. ಇವತ್ತು ರಾಜಕೀಯ ಪಿತೂರಿಯಿಂದ ಇವತ್ತು ಕೆಲಸ ಮಾಡ್ತಾ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ. ರಾಜಕೀಯ ನಾಯಕರು ಏನು ಹೇಳ್ತಾರೋ ಅದರ ವಿರುದ್ಧ ಕೆಲಸ ಮಾಡೋದು ಬಿಟ್ಟು ನಮ್ಮ ಸಾರ್ವಜನಿಕವಾಗಿ ಸಾರ್ವಜನಿಕರನ್ನು ದಮನ ಮಾಡ್ತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಅದಕ್ಕೆ ನಾವು ಎಲ್ಲ ದಲಿತ ಸಂಘಟನೆಗಳ ಮುಖಂಡರು, ದಲಿತ ಮುಖಂಡರು ಇವತ್ತು ಈ ಒಂದು ಸಭೆಯನ್ನು ಬಹಿಷ್ಕಾರ ಮಾಡ್ತಾ ಇದೀವಿ ಸರ್. ನಾವು
ಸರ್, ಈಗ ಬಹಿಷ್ಕಾರ ಮಾಡೋದಕ್ಕೆ ಕಾರಣ ಹೇಳಿದ್ರೆ ಕುಂದುಕೊರತೆಗಳ ಸಭೆಗೆ ಮುಖ್ಯವಾಗಿ ಯಾರ್ಯಾರು ಬರಬೇಕಾಗಿತ್ತು ಅಧಿಕಾರಿಗಳು?
ಸರ್, ಕುಂದುಕೊರತೆ ಸಭೆಗೆ ಇವತ್ತು ಸಬ್ ಡಿವಿಷನ್ ಕರೆದಿರೋದು ಪೊಲೀಸ್ ಇಲಾಖೆ. ಕುಂದುಕೊರತೆ ಸಭೆ ಪೊಲೀಸ್ ಇಲಾಖೆಯಲ್ಲಿ ಕುಂದುಕೊರತೆ ಸಭೆ ಅಂತ ಕರೆದಿರೋದು. ಇವತ್ತು ಎಸ್ ಪಿ ಸಾಹೇಬರು ಬರಬೇಕಾಗಿತ್ತು, ಎಸ್ ಪಿ ಸಾಹೇಬರು ಬಂದಿಲ್ಲ, ಮತ್ತು ಜಿ ಡಿ ಎಸ್ ಪಿ ಸಾಹೇಬರು ಬಂದಿಲ್ಲ. ಇನ್ನು ಕೆಲವು ಬೇರೆ ಬೇರೆ ಸರ್ಕಲ್ ಇನ್ಸ್ಪೆಕ್ಟರ್ ಗೌರಿಬಿದನೂರು ಕೆಲವರೆಲ್ಲ ನಮ್ಮ ಚಿಕ್ಕಬಳ್ಳಾಪುರ ಪಿ ಎಸ್ ಐ ಶರಣಪ್ಪವ್ರ ಸಮೇತ ಇಲ್ಲಿ ಬಂದಿಲ್ಲ. ಅದಕ್ಕೇನೆ ನಾವೆಲ್ಲ ಇವತ್ತು ಬರೀ ನಾವು ಗೋಡೆಗಳಿಗೆ ಹೇಳ್ಬೇಕಾಗಿದೆ. ಇವತ್ತು ನಮ್ಮ ಅಹವಾಲುಗಳನ್ನು, ನಮ್ಮ ಒಂದು ಸಭೆಯನ್ನು ಗೋಡೆಗಳಿಗೆ ಹೇಳ್ಬೇಕಾಗಿದೆ. ಅದಕ್ಕೆ ನಾವು ಇವತ್ತು ಬಹಿಷ್ಕಾರ ಮಾಡೋದಕ್ಕೆ ನಾವೆಲ್ಲ ಸಿದ್ಧ ಇದೆ sir.
ಅಲ್ಲ, ಕುಂದುಕೊರತೆಗಳ ಸಭೆ ನಿಗದಿ ಮಾಡಿದ್ದಾದ್ರೂ ಯಾರು?
Sir, D V S P ಸಾಹೇಬರು ಡಿ ವಿ ಎಸ್ ಪಿ ಸಾಹೇಬರು ಮಾಡಿ ಅವತ್ತು ಎಸ್ ಪಿ ಪೊಲೀಸ್ ಇಲಾಖೆಯವರು ನಿಗದಿ ಮಾಡಿ ನಮಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ.
ಅಂದ್ರೆ ಪೊಲೀಸ್ ಇಲಾಖೆ
ಲೆಟ್ರ್ ಮುಖಾಂತರ ನಮಗೆ ಫೋನ್ ಪೇ ಮುಖಾಂತರ ಫೋನ್ ಮೇಲೆ ಮೆಸೇಜ್ ಮಾಡಿದ್ದಾರೆ. ಆದ್ರೂ ಸಭೆ ಮಾಡ್ತಾ ಇಲ್ಲ ಸರಿಯಾಗಿ ಸರ್.
ಈ ನಿರ್ಲಕ್ಷ್ಯಕ್ಕೆ ಕಾರಣ ಏನು?
ನಿರ್ಲಕ್ಷ್ಯಕ್ಕೆ ಕಾರಣ ಸರ್, ನೆಪಕ್ಕೆ ನೆಪಕ್ಕೆ ಮಾಡ್ತಾರೆ ಅಷ್ಟೇನೆ. ಸರ್ಕಾರ ಏನು ಆದೇಶ ಇದೆ ಆ ಒಂದು ನೆಪಕ್ಕೆ ಇವತ್ತು ಏನು ಮೆಸೇಜ್ ಕೊಡಬೇಕು, ಒಂದು ಫೋಟೋ ತಗೊಬೇಕು, ದಲಿತ ಮುಖಂಡರ ಹತ್ರ ಬುಕ್ಕಲ್ಲಿ ಫೋನು ದಲಿತ ಮುಖಂಡರಲ್ಲಿ ಒಂದು ಹೆಸರು ಬರ್ಸ್ಕೊಂಡು ಸರ್ಕಾರಕ್ಕೆ ಮೆಸೇಜ್ ಕೊಡಕ್ಕೆ ನೆಪಕ್ಕೆ ಮಾತ್ರ ಇವತ್ತು ಮಾಡ್ತಾ ಇದ್ದಾರೆ. ದಲಿತರು ನಿಜವಾಗಿ ದಲಿತರ ಕುಂದುಕೊರತೆ ಸಭೆ ಇದಲ್ಲ ಸರ್. ಅದಕ್ಕೆ ನಾವೆಲ್ಲ ಬೈಕಾಟ್ ಮಾಡ್ತಾ ಇದ್ದೀವಿ
ಸೊ ನಂತರ ದಿನಗಳಲ್ಲಿ ನೀವು ಇದ್ರ ಬಗ್ಗೆ ಯಾವ ರೀತಿ ಇದು ಮಾಡ್ತಾ ಇದ್ದೀರಾ?
ಸರ್. ನಾವೆಲ್ಲ ಮುಖಂಡರು ಕುತ್ಕೊಂಡು, ದಲಿತ ಸಂಘಟನೆ ಮುಖಂಡರುಗಳೇನಿದ್ದೀವಿ ನಾವೆಲ್ಲ ಕುತ್ಕೊಂಡು ಒಂದು ನಿರ್ಧಾರ ತಕೊಂಡು ಏನು ಮುಂಜಾನೆ ಇಡ್ಬೇಕಂತೇಳಿ ನಾವು ಪ್ರಾರಂಭ ಮಾಡ್ತೀವಿ ಸರ್.
ಒಂದು ಆ, ದಲಿತ್ ಮುಖಂಡರದು ಆ, ಕುಂದುಕೊರತೆ ಸಭಾ ಆಯೋಜನೆ ಮಾಡಿದ್ದೀವಿ. ಸೊ ಸುಮಾರು ಜನ ಬಂದಿದ್ದಾರೆ, ಸುಮಾರು ಜನ ವಾಪಸ್ ಹೋಗಿದ್ದಾರೆ, ಈ ಥರ ಕೂಡ ಹೇಳ್ತಾ ಇದ್ದಾರೆ. ಅದು ನಮಗೆ ಗೊತ್ತಿಲ್ಲ, ನಮ್ಮ ಜೊತೆ ಮಾತಾಡಲಿಲ್ಲ, ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿಲ್ಲ ಏನು ಸಮಸ್ಯೆ ಅವ್ರದ್ದು. ಬಾಕಿ ಎಷ್ಟು ಜನ ಇತ್ತು ಅವ್ರ ಜೊತೆ ನಮಗೆ ಟೈಮ್ ಸಿಕ್ಕಿದೆ, ನಾವು ಮಾತಾಡಿದ್ದೀವಿ.
ಆ, ಮತ್ತೆ ನಮ್ಮ ಸೈಡಿಂದ ಏನು ಸಹಕಾರ ಬೇಕು ಅವರಿಗೆ ಅದನ್ನು ಸಹಕಾರ ಆ, ಕೊಡಿ ಅವ್ರದ್ದು ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ಮತ್ತು ಅದೇ ಥರ ಬಾಕಿ ಡಿ ಎಸ್ ಎಸ್ ಮುಖಂಡರಿಗೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಕಿ ಏನಾದರೂ ಥರದ್ದು ಸಮಸ್ಯೆ ಇದೆ, ದಯವಿಟ್ಟು ನಮ್ಮ ಗಮನಕ್ಕೆ ಹೇಳಿ, ನಾವು ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಸರ್, ಹಿಂದೆ ಒಂದ್ಸಾರಿ ಮೀಟಿಂಗ್ ಕರೆದಿದ್ರು, ಅವಾಗೂ ಬರಲಿಲ್ಲ, ಫೇಲ್ಯೂರ್ ಆಯಿತು. ಇವತ್ತೂ ಬೇಗ ಬರಲಿಲ್ಲ ಅವರು ಅಂತೇಳಿ ಅದಕ್ಕೆ ನಾವು ಬೈಕಾಟ್ ಮಾಡ್ತಾ ಇದೀವಿ ಅಂತ ಅವ್ರ ಲೀಡರ್ಗಳು ಹೇಳ್ತಾರೆ ಸರ್.
ಅದು ಅವರದ್ದು ವೆಸ್ಟೆಡ್ ಇಂಟ್ರೆಸ್ಟ್ ಇರಬೇಕು ಏನಾದರೂ. ನಾವು ಲಾಸ್ಟ್ ಟೈಮ್ ಕರೆದಿದ್ದೀವಿ, ಆ ಟೈಮ್ಗೆ ನಾವು ಆ, ಬಂದಿದ್ದೀವಿ, ಎಲ್ಲ ಆಫೀಸರ್ಸ್ ಬಂದಿದ್ದಾರೆ. ಆ ದಿನ ಮೂರ್ನಾಲ್ಕು ಜನ ಬಂದು ಹೇಳಿದ್ದಾರೆ ಕಿ ಸರ್, ಬೇರೆ ಯಾವುದು ಮೀಟಿಂಗ್ ಇದೆಯಾ, ಎಲ್ಲರೂ ಬೇರೆ ಯಾವುದು ಮೀಟಿಂಗ್ಗೆ ಹೋಗಿದ್ದಾರೆ, ಅದನ್ನು ದಯವಿಟ್ಟು ಬೇರೆ ದಿನ ಮಾಡೋಣ. ಸೊ ನಾವು ಎಲ್ಲರೂ ಆಯ್ಕೆ ಮಾಡಿದ್ದೀವಿ, ಆ ದಿನಕ್ಕೆ ಟ್ವೆಂಟಿ ಫೋರ್ತ್ಗೆ ಮಧ್ಯಾಹ್ನ ಮಾಡೋಣ ಈ ಮೀಟಿಂಗ್. ಸೊ ಆದಮೇಲೆ ನಮಗೆ ಬೇರೆ ಇವತ್ತು ನಮ್ಮ ಮಾನ್ಯ ಡಿ ಜಿ ಸಾಹೇಬರು ಕೂಡ ಬಂದಿದ್ದಾರೆ. ಸೊ ನಾವು ಆ ಕೆಲಸಕ್ಕೆ ಕೂಡ ಬ್ಯುಸಿ ಇತ್ತು. ಆಮೇಲೆ ನಾವು ಇಲ್ಲಿ ಬಂದಿದ್ದೀವಿ. ಇತ್ತು ನಮಗೆ ಗೊತ್ತಾಗಿದೆ ಈಗ ಸ್ವಲ್ಪ ಜನ ವಾಪಸ್ ಹೋಗಿದ್ದಾರೆ. ಬಟ್ ನನ್ನ ಪ್ರಕಾರ ತೋ ನೋಡಿ, ಯಾರಿಗೆ ಕೆಲಸ ಇದೆ, ಯಾರಿಗೆ ನಿಜವಾಗ್ಲೂ ಕೆಲಸ ಇದೆ, ಅವರು ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಈಗ ಕೂಡ ಬರ್ತಾ ಇದ್ದಾರೆ, ನಮ್ಮ ಜೊತೆ ಡಿಸ್ಕಸ್ ಮಾಡಿದ್ದಾರೆ. ಅವರು ಈ ಥರ ಬಾಯ್ಕಾಟ್ ಮಾಡಿ ಹೋಗಿದ್ದಾರೆ. ತೋ ನಮಗೆ ಗೊತ್ತಿಲ್ಲ ಏನು ಸಮಸ್ಯೆ. ಮೇ ಬಿ ಅವ್ರದ್ದು ಬೇರೆ ಏನಾದರೂ ಸಮಸ್ಯೆ ಇರಬೇಕು, ವೆಸ್ಟೆಡ್ ಇಂಟ್ರೆಸ್ಟ್ ಇರಬೇಕು. ಬಟ್ ನಮ್ಮ ಹತ್ರ ಪಬ್ಲಿಕ್ ಬರ್ತಾ ಇದ್ದಾರೆ, ನಮಗೆ ಖುಷಿ ಇದೆ. ಡೈರೆಕ್ಟ್ ಬರ್ತಾ ಇದ್ದಾರೆ, ನಮಗೆ ಮಾತಾಡೋಕ್ಕೆ ಆಗ್ತದೆ, ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ಆಗ್ತದೆ, ಸಹಕಾರ ಕೊ- ಸಿಗ್ತದೆ ಪಬ್ಲಿಕ್ಕಿಂದ, ನಮಗೆ ಖುಷಿ. ಬೇರೆ ಯಾರು ಕೂಡ ಬಾಯ್ಕಾಟ್ ಮಾಡಿ ಹೋಗಿದ್ದಾರೆ, ಅವರು ಕೂಡ ನಾಳೆ ಬರ್ತಾರೆ, ಅವ್ರಿಗೆ ಕೂಡ ಸಹಾಯ ಮಾಡ್ತೀವಿ.
ಸರ್, ಇವತ್ತು ನಿಮಗೆ ಅರ್ಜಿಗಳನ್ನು ಸಲ್ಲಿಸಿರ್ತಕ್ಕಂಥವ್ರು ಅಹವಾಲುಗಳನ್ನ ಏನು ಮೇಜರ್ ಆಗಿ ಪ್ರಶ್ನೆ ತಗೊಂಡಿದ್ದಾರೆ ಸರ್?
ನೋಡಿ, ಬೇರೆ ಬೇರೆ ತರದ್ದು ಅರ್ಜಿ ಕೊಟ್ಟಿದ್ದಾರೆ. ಸ್ವಲ್ಪ ಜನ ಲ್ಯಾಂಡ್ ಡಿಸ್ಪ್ಯೂಟ್, ಅಕ್ಕಪಕ್ಕದವರು ತೊಂದರೆ ಕೊಡ್ತಾ ಇದ್ದಾರೆ, ಆ ಥರ ಕೊಟ್ಟಿದ್ದಾರೆ. ಇನ್ನೊಬ್ಬರು ಹಳೆ ಕ್ರೈಮ್ ಏನಾಗಿದೆ, ಆ ಕ್ರೈಮಲ್ಲಿ ಅಟ್ರೋಸಿಟಿ ಆ್ಯಡ್ ಆಗಿಲ್ಲ ಕೇಸಲ್ಲಿ, ಅದನ್ನು ರೇಸ್ ಮಾಡಿದ್ದಾರೆ. ಮತ್ತೆ ಇನ್ನೊಬ್ಬರು ಅವರಿಗೆ ಜಾಬಲ್ಲಿ ಏನು ಸಮಸ್ಯೆ ಆಗಿದೆ, ಆ ವಿಚಾರ ಬಗ್ಗೆ ಮಾತಾಡಿದ್ದಾರೆ. ಸೊ ಮೋಸ್ಟ್ಲಿ ಜನದು ಪರ್ಸನಲ್ ಸಮಸ್ಯೆ ಏನಿದೆ ಅದು ಎಲ್ಲ ಜನ ಕೇಳ್ತಾ ಇದ್ದಾರೆ. ಮತ್ತೆ ನಾವು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಕೈಯಲ್ಲಿ ಏನು ಸಾಲ್ವ್ ಮಾಡೋಕ್ಕೆ ಆಗುತ್ತೆ ನಾವು ಸಾಲ್ವ್ ಮಾಡ್ತೀವಿ. ಬೇರೆ ಡಿಪಾರ್ಟ್ಮೆಂಟ್ಗೆ ಅವಶ್ಯಕತೆ ಇದೆ ಅಥವಾ ಬೇರೆ ಡಿಪಾರ್ಟ್ಮೆಂಟ್ಗೆ ಆ ಲೆಟರ್ ಫಾರ್ವರ್ಡ್ ಮಾಡ್ತೀವಿ.
ಸರ್, ಇತ್ತೀಚೆಗೆ ಬಾಬು ನೇಣು ಹಾಕೊಂಡ್ರಲ್ಲ, ಅದು ಕೇಸ್ ಎಲ್ಲಿವರೆಗೂ?
ಎಲ್ಲ ಆ ಕೇಸ್ ಈಗ ಪ್ರತಿ ಡಿಸ್ಟಿಕ್ ಅಲ್ಲಿ ಒಂದು ಸ್ಪೆಷಲ್ ಸ್ಟೇಷನ್ ಸ್ಟಾರ್ಟ್ ಆಗಿದೆ, D C R E station, Directorate of Civil Right Enforcement. ಇದು ಏಪ್ರಿಲ್ ಇಂದ ಪ್ರತಿ ಡಿಸ್ಟಿಕ್ಗೆ ಸ್ಟಾರ್ಟ್ ಆಗಿದೆ ಒಂದೊಂದು ಸ್ಟೇಷನ್. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಕೂಡ D C R E station BESCOM office ಪಕ್ಕದಲ್ಲಿ ಇದೆ, ಒಂದು ಬಾಡಿಗೆ ಕ್ವಾರ್ಟರ್ ಅಲ್ಲಿ ನಡೀತಾ ಇದೆ. ಅವ್ರಿಗೆ ಸಿನ್ಸ್ ಅಟ್ರಾಸಿಟಿ ಇತ್ತು ಈ ಕೇಸಲ್ಲಿ, ಅವರಿಗೆ ಟ್ರಾನ್ಸ್ಫರ್ ಆಯಿತು ಈ ಕೇಸ್. ಸೊ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸೊ ಈ ಕೇಸ್ ಬಗ್ಗೆ ನಮಗೆ ಈಗ ಪ್ರೆಸೆಂಟ್ ಮಾಹಿತಿ ಇಲ್ಲ ಇರೋದು. ನಾವು ನೋಡಿ, ಲಾಸ್ಟ್ ವೀಕ್ ಚಿಂತಾಮಣಿಯಲ್ಲಿ ಮಾಡಿದ್ದೀವಿ, ಇನ್ನೂರಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ. ಕುಂದುಕೊರತೆ ಸಭಾ ಏನೇನು ಏನೇನು ಕುಂದುಕೊರತೆ ಇತ್ತು ಎಲ್ಲ ಮಾತಾಡಿದ್ದಾರೆ.
ಫಸ್ಟ್ ಡೇ ನೀವು ಏನು ಹೇಳ್ತಾ ಇದ್ರ ಕಿ ಎರಡು ದಿನ ಬಾಯ್ಕಾಟ್ ಮಾಡಿದ್ದಾರೆ, ಅದು ಫಸ್ಟ್ ಡೇ ನಾವೇ ಬಂದಿದ್ದೀವಿ. ಇವರು ಯಾರು ಬೇರೆ ಎಲ್ಲರೂ ಬೇರೆ ಮೀಟಿಂಗ್ಗೆ ಹೋಗಿದ್ದಾರೆ. ಇವರು ಎಲ್ಲರೂ ಫೋನ್ ಮಾಡಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದಾರೆ ಕಿ ಸರ್ ಬೇರೆ ದಿನ ಮಾಡೋಣ. ಸೊ ನಾವು ಬೇರೆ ದಿನಾಗೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಆ, ಈಗತ್ತ ಇವತ್ತು ನಾನು ಬಂದಿದ್ದೀನಿ, ಸೊ ಇವತ್ತು ಮತ್ತೆ ನನಗೆ ಯಾರೂ ಸಿಗಲಿಲ್ಲ. ಸೊ ನನ್ನ ಪ್ರಕಾರ ಅವ್ರಿಗೆ ಕೂಡ ಏನು ಇಂಟ್ರೆಸ್ಟ್ ಇಲ್ಲ, ಮತ್ತೆ ಜನಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಈ ಥರ. ಸೊ ಬೇರೆ ಜನ ಆ, ಅದು ನಾನು ಯಾಕೆ ಹೇಳ್ತಾ ಇದ್ದೀನಿ, ಬೇರೆ ಜನ ಬಂದಿದ್ದಾರೆ, ಯಾರಿಗೆ ನಿಜವಾಗ್ಲೂ ಸಮಸ್ಯೆ ಇದೆ ಅವರು ಬಂದಿದ್ದಾರೆ, ನಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಮೇ ಬಿ ಬೇರೆ ಏನಾದರೂ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಪಬ್ಲಿಕ್ಗೆ, ಈಗೋಸ್ಕರ ಅವರು ಹೋಗಿದ್ದಾರೆ. ನಮಗೆ ಬಟ್ ಏನು ಕಾಂಟ್ಯಾಕ್ಟ್ ಮಾಡಿಲ್ಲ, ನಮಗೆ ಏನು ಹೇಳಿಲ್ಲ ಅವರು ಯಾಕೆ ಯಾಕೆ ಬಂದಿಲ್ಲ, ಯಾಕೆ ಯಾಕೆ ಅಟೆಂಡ್ ಮಾಡ್ತಾ ಇಲ್ಲ, ನಮಗೆ ಏನು ಹೇಳಿಲ್ಲ ಅವರು.
ಸರ್, ಅವ್ರು ಹೇಳ್ತಾ ಇರೋದು ಅರ್ಜಿ ಕೊಟ್ಟರು ಅನುಕೂಲ ಆಗ್ತಿಲ್ಲ. ಅರ್ಜಿ ಕೊಟ್ಟರು, ಸಮಸ್ಯೆಗಳ ಬಗ್ಗೆ ಅರ್ಜಿ ಕೊಟ್ಟರು ಯಾವುದೇ ರೀತಿ ಅನುಕೂಲ ಆಗ್ತಿಲ್ಲ ಅನ್ನೋದು ಅವ್ರ ಪ್ರಶ್ನೆ ಸರ್.
ನೋಡಿ, ಇದು ಸುಮಾರು ಮ್ಯಾಟರ್ಸ್ ಈ ತರ ಇದೆ ಕಿ ನಮ್ಮ ಕೈಯಲ್ಲಿ ಕೂಡ ಇಲ್ಲ. ಕಾನೂನು ಪ್ರಕಾರ ಹೋಗಬೇಕು. ಸುಮಾರು ಕೇಸಸ್ ಕೋರ್ಟಲ್ಲಿ ನಡ್ತಾ ಇದೆ, ಸುಮಾರು ಕೇಸಸ್ ನಮ್ಮ ಗಮನಕ್ಕೆ ಬಂದಿದೆ. ಅಥವಾ ಸಿವಿಲ್ ಡಿಸ್ಪ್ಯೂಟ್ ವಗೇರ ಇದೆ, ಬೇರೆ ಡಿಪಾರ್ಟ್ಮೆಂಟ್ದು ಕೂಡ ಇನ್ವಾಲ್ವ್ಮೆಂಟ್ ಇರಬೇಕು. ಸುಮಾರು ಕೆಲಸ ಈ ತರ ಇದೆ ಕಿ ಆ, ಅದು ಈಗ ಸಾಲ್ವ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಥವಾ ಸ್ವಲ್ಪ ಟೈಮ್ ತಗೋತಾ ಇದ್ದಾರೆ. ಸೊ ನಮ್ಮ ಗಮನಕ್ಕೆ ಬಂದಿದೆ, ನಮ್ಮ ಬೆಸ್ಟ್ ಎಫರ್ಟ್ಸ್ ಏನಿದೆ ನಾವು ಸಹಾಯ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಮಗೆ ಕೂಡ ಇದು ಹೇಳಕ್ಕೆ ಆಗಲ್ಲ ಕಿ ಎಲ್ಲಾರ್ದು ಸಮಸ್ಯೆ ಸಾಲ್ವ್ ಮಾಡ್ತೀವಿ. ಬಟ್ ನಾನು ಅದೇ ಹೇಳ್ತೀನಿ, ಮತ್ತೆ ಪಬ್ಲಿಕ್ ಜೊತೆ ಅದೇ ಮನವಿ ಮಾಡ್ತೀವಿ ಕಿ ದಯವಿಟ್ಟು ಶೇರ್ ಮಾಡಿ ಸಮಸ್ಯೆ ಏನ್ ನಮ್ಗೆ ಸಾಲ್ವ್ ಆಗೋ ಮಾಡಕ್ಕೆ ಆಗುತ್ತೆ, ಏನ್ ನಮ್ಮ ಕೈಯಲ್ಲಿ ಇದೆ ಅದು ಇಲ್ಲ ಸಹಕಾರ ನಾವು ಮಾಡಿ. ಈ ತರದ್ದು ಮೀಟಿಂಗ್ ನಾವು ಕಂಟಿನ್ಯೂ ಮಾಡ್ತೀವಿ. ನೋಡಿ, ಇವತ್ತು ಕೂಡ ನನ್ನ ಪ್ರಕಾರ ಐವತ್ತು ಜನ ಬಂದಿದ್ದಾರೆ. ಯಾರ್ಯಾರಿಗೆ ನಿಜವಾಗ್ಲೂ ಸಮಸ್ಯೆ ಇದೆ ಅವರು ಕೊಡ್ತಾ ಇದ್ದಾರೆ, ಯಾರಿಗೆ ಸಮಸ್ಯೆ ಇಲ್ಲ ಅವರು ಬಾಯ್ಕಾಟ್ ಮಾಡಿ ಹೋಗಿದ್ದಾರೆ ಇಲ್ವಾ?
ಸರ್, ಅಂದ್ರೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ರಿಟರ್ನ್ ಕಂಪ್ಲೇಂಟ್ ಪೊಲೀಸ್ ಅವರೇ ಬರ್ಸಿ ಇದು ಮಾಡ್ತಾ ಇದ್ದಾರೆ, ಕೌಂಟರ್ ಕಂಪ್ಲೇಂಟ್ ಅನ್ನೋ ಒಂದು ಮಾಹಿತಿ ಹೇಳ್ತಾರೆ.
ನೋಡಿ, ಈ ತರದ್ದು ಎಲಿಗೇಷನ್ಸ್ ಅವರು ಮಾಡ್ತಾ ಇದ್ದಾರೆ because ಅವರಿಗೆ ಕಾನೂನು ಬಗ್ಗೆ ಸ್ವಲ್ಪ ನಾಲೆಜ್ ಕಡಿಮೆ. ನಾವು ನಮಗೆ ಏನು ಯಾರಿಗೆ ಹೇಳಕ್ಕೆ ಆಗಲ್ಲ ಕಿ ಈ ಥರ ಕಂಪ್ಲೇಂಟ್ ಬರಿಬೇಕು ಅಥವಾ ಈ ಥರ ಮಾಡಬೇಕು. ಕಾನೂನಲ್ಲಿ ಕಾಗ್ನಿಸಬಲ್ ಅಫೆನ್ಸ್ ಇದೆ તો ಎಫ್ ಐ ಆರ್ ಆಗ್ತಾ ಇದೆ, ನಾನ್ ಕಾಗ್ನಿಸಬಲ್ ಅಫೆನ್ಸ್ ಇದೆ તો ಎನ್ ಸಿ ಆರ್ ಆಗ್ತಾ ಇದೆ. ನಮಗೆ ಹೇಗೆ ತರ ಅವರು ಅರ್ಜಿ ಕೊಡ್ತಾ ಇದ್ದಾರೆ ಆ ಥರ ಆಗ್ತಾ ಇದೆ. ಬಟ್ ಕಾನೂನು ಬಾಹರಾಗಿ ಏನು ಕೆಲಸ ಮಾಡಕ್ಕೆ ಆಗಲ್ಲ. ಅವರ ಎಕ್ಸ್ಪೆಕ್ಟೇಷನ್ಸ್ ಈ ತರ ಇರುತ್ತದೆ ಕಿ ಅವರು ಏನೋ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ, ಆ ವಿಚಾರ ಬಗ್ಗೆ ಏನು ಕಾನೂನು ಬಾಹಿರಾಗಿ ನಾವು ಇಲ್ಲಿಗಲ್ ಕೆಲಸ ಮಾಡಬೇಕು, ಅದು ನಮ್ಗೆ ಮಾಡಕ್ಕೆ ಆಗಲ್ಲ. ಕಾನೂನು ಒಳಗಾಗಿ ಕಾನೂನು ರೀತಿಯ ಕಾನೂನು ಪ್ರಕಾರ ನಮ್ಗೆ ಏನ್ ಮಾಡಕ್ಕೆ ಆಗುತ್ತೆ ಆ ಕೆಲಸಗೆ ನಾವು ಎಲ್ಲರಿಗೆ ಸಹಕಾರ ಕೊಡ್ತಾ ಇದ್ದೀವಿ.
ನೋಡಿ, ಈ ತರ ಈ ತರ ಇವರು ತರ್ಟಿ ಫಾರ್ಟಿ ಸೈಟ್ ನಲ್ಲಿ ಮನೆ ಕಟ್ತಾ ಇದ್ದಾರೆ. ಪಂಚಾಯತಿಯಿಂದ ನಿಮಗೆ ಇವ್ರಿಗೆ ಮನೆ ಅಲಾಟ್ಮೆಂಟ್ ಆಗಿದೆ. ಈಗ ಎದುರುಗಡೆಯವರು ಇಂಥವ್ರು ಬಂದು ಡಿಸ್ಪ್ಯೂಟ್ ಮಾಡ್ತಾ ಇದ್ದಾರೆ, ನಮ್ದು ಜಾಗ. ಯಾರ್ದು ಡಾಕ್ಯುಮೆಂಟ್ಸ್ ಇದೆ ಇಬ್ರದ್ದು ವೆರಿಫೈ ಮಾಡಿ ಅಳತೆ ಮಾಡಿ ಐಡೆಂಟಿಫೈ ಮಾಡಿ ಅಂತ ನೀವು ಪಿ ಡಿ ಒಗೆ ಕೊಡಿ.
ಕ್ಯಾಮ್ರಾನೇ ಬರ್ತಾ ಇದೆ.
ಇವ್ರದ್ದು ಅಂತಂದ್ರೆ ಇವ್ರಿಗೆ ಕೊಡಿ, ಇಲ್ಲ ಇವ್ರದ್ದು
ಡೇಟ್ ಕೊಡ್ತೀವಿ, ಆಮೇಲೆ ನೋಡೋಣ. ಈಗ ಯಾರು ಯಾರು ಬಂದಿದ್ದಾರೆ ಬನ್ನಿ ಮಾತಾಡಿ.
ಏನಾದ್ರು ಇದ್ರೆ ಹೇಳಿ.
ನಾವು ಕಂಪ್ಲೇಂಟ್ ಮಾಡ್ತಲ್ಲ, ನಾವು ಕೂಡ ಲಾಸ್ಟ್ ಟೈಮ್ ಬರ್ದಿದ್ದೀವಿ, ನಮ್ಗೆ ಯಾರು ಹೇಳಿಲ್ಲ ನೀವು ಹೋಗಿ ನಮ್ಗೆ ಬರಕ್ಕೆ ಆಗಿಲ್ಲ. ಯಾವ್ದನ್ನ ಕರೆದಿದ್ದೀವಿ? ಯಾವ್ದನ್ನ ಕರೆದಿದ್ದೀವಿ ಲಾಸ್ಟ್ ಒಂದು ಬಾರಿ? ಟ್ವೆಂಟಿ ಟ್ವೆಂಟಿ ನಾವು ಯಾರು ಬರ್ಲಿಲ್ಲ ನಿಮ್ಮಿಂದ, ಯಾರು ನಾವು ಕಂಪ್ಲೇಂಟ್ ಮೂರು ಗಂಟೆಗೆ ನಮ್ಮ ಪೊಲೀಸ್ ಅವರು ಇತ್ತು, ನಾನು ಕೇಳಿದ್ದೀನಿ, ನಾಲ್ಕು ಜನ ಇತ್ತು ಆ ಟೈಮ್ ಕೂಡ.
ಮೂರು ಗಂಟೆಗೆ ಕೆಳಗಡೆ ಎಲ್ಲಾ ಬ್ಯಾಚ್ಗಳು ಇದ್ರು ಸರ್. ಇಲ್ಲ, ಕೆಳಗಡೆ ಎಲ್ಲಾ ಬ್ಯಾಚ್.
ಅಷ್ಟು ತಾಳ್ಮೆ ಇಲ್ಲ ಅಂದ್ರೆ ಇದಕ್ಕೆ ಅರ್ಧ ಗಂಟೆಗೆ ತಾಳ್ಮೆ ಇರಲಿಲ್ಲ ಅಂದ್ಬಿಟ್ರೆ ನಮಗೆ ಡಿ ಜಿ ಸಾಹೇಬ್ ಬಂದಿಲ್ಲ ಅಂದ್ರೆ ನಾವು ನಾವು ಡಿ ಜಿ ಡಿ ಜಿ ಸಾಹೇಬ್ನ ಕಳ್ಸೋದು ಬರಕ್ಕಾಗ
ಹೌದು, ನೋಡೋಣ, ಡೇಟ್ ಹೇಳಕ್ಕೆ ಆಗಲ್ಲ ನಮ್ಗೆ. ನೋಡೋಣ ಯಾವ ದಿನ ಫ್ಯೂಚರ್ ಅಲ್ಲಿ ಮಾಡೋಣ, ಯಾವ ದಿನ ಆಗುತ್ತೆ ಆ ದಿನ ಮಾಡೋಣ.
ಬಂದಿರೋದ್ರಿಂದ ಏನಾಗಿದೆ?
ನೋಡಿ, ಈ ತರದ್ದು ಎಲ್ಲ ನಾವು ಮನೆಯಲ್ಲಿ
ಬೆಳಗ್ಗೆ ಹನ್ನೊಂದು ಗಂಟೆ ಇದ್ದಿರ್ಬೇಕಾ?
ಅಲ್ಲ, ಇದಕ್ಕೆ ನಾವು ಬಂದಿರೋದ್ರಿಂದ
ಈ ತರದ್ದೆಲ್ಲ ನಾವು ಮನೆಯಲ್ಲಿ ನಿದ್ರೆ ಮಾಡ್ಕೊಂಡು ಬಂದಿದೀವಿ, ನಾವು ಕೂಡ ಕೆಲಸದಿಂದ ಬಂದಿದ್ದೀವಿ ಇಲ್ವಾ?
ಹೌದು ಸರ್, ಮೂರು ಗಂಟೆಗೆ ಬಂದಿದ್ರೆ ಇಷ್ಟೇ ಇತ್ತು ಸರ್.
ಎಲ್ಲ ಮೂರು ಗಂಟೆ ನಾವು
ಅಲ್ಲ ಜಿ,
ಇಲ್ಲ
ಕೇಳಿದೀವಿ, ಫೋನ್ ಮಾಡಿ ಹತ್ತು ಜನ
ನೋಡಿ, ಡಿ ಜಿನ ಕಳಿಸದೆ ಬರಕ್ಕಾಗತ್ತಾ?
ಕಂಪಲ್ಸರಿ ಇದೆ.
ಆರು ಜನ ಇತ್ತು ಹೇಳಿದ್ದಾರೆ ನಮ್ಗೆ.
ಅಲ್ಲಲ್ಲ, ನಾವು ಡಿ ಜಿನ ಕಳ್ಸದೆ ಬರಕ್ಕಾಗತ್ತಾ? ಡಿ ಜಿ ಸಾಹೇಬ್ನ ಕಳಿಸದೆ ಬರಕ್ಕಾಗತ್ತಾ?
ಸಾಹೇಬ್ರೆ, ಇವಾಗ ಹಿಂದೆ ಹಿಂದೆ ನಮ್ಮ ಮಿಥುನ್ ರೆಡ್ಡಿ ಸಾಹೇಬರು, ಕಾರ್ತಿಕ್ ಸಾಹೇಬರು ಎಲ್ಲ ಹೈಲೈಟ್ ಆಗಿ ನಮ್ಮ ಸಾಹೇಬ್ರು ನಮ್ಮ ನಾಯಕರು ಅಂತಂದ್ರೆ ನಮ್ಮ ಆಫೀಸರ್ ಹೆಂಗ್ ನಡೀತು ಸರ್?
ಒಂದು ಅರ್ಧ ಗಂಟೆ ವ್ಯತ್ಯಾಸ ಎಷ್ಟು ಇದು ಅಂದ್ಬಿಟ್ಟು
ಆಯ್ತು ಸರ್, ರಾಜಕೀಯ ತರ ಆಯ್ತು.
ಅಲ್ಲ, ನಾವು
ಇವತ್ತೆಲ್ಲ ಬಂದಿದ್ರು, ತಾವು ಬರೋದು ಸ್ವಲ್ಪ ಲೇಟ್ ಆಯ್ತು.
ಇಲ್ಲ ನೋಡಿ,
ಅದೇ ಜನ ಬೇಜಾರ್ ಪಟ್ಕೊಂಡು ಹಿಂದೆ ಇನ್ನೊಂದ್ ಡೇಟ್ ಕರೀರಿ.
ಡಿ ಜಿ ಬಂದಿದ್ರು ಅಲ್ಲಲ್ಲ, ನಾವು ಡಿ ಜಿ ಬಂದಿದ್ರು.
ಅಂದ್ರೆ ನಾವು ಜನ ಒಂದು ಸಂಘಟನೆ ಇದ ಮಾಡ್ಕೊಳಕ್ಕೆ ಚೆನ್ನಾಗಿದೆ. ಒಂದ್ ಡೇಟ್ ಇನ್ನೊಂದ್ ಡೇಟ್ ಅಲ್ಲಿ ಕರೀರಿ. ಅಲ್ಲ, ತಾವೇ ಬೇಕು
ಈಗ ನಾವು ಮೊನ್ನೆ ನಾವೇ ಸ್ವಲ್ಪ ಏನು ಮೀಟಿಂಗ್ ನೋಟಿಸ್ ರೀಚ್ ಆಗ್ಲಿಲ್ಲ ನಮಗೆ ಅಂದಿದ್ದಕ್ಕೆ ನಾವೇ ಹೇಳಿದ್ವಿ, ಆಯ್ತು ಪೋಸ್ಟ್.
ಎಲ್ಲಿ ಮಂಜುನಾಥ್? ಮೀಡಿಯಾದವರು ಏನ್ ಹೇಳ್ತಾರೆ, ನಾವು ಬಂದಿಲ್ಲ.
ಇಲ್ಲ. ಬರೀ ಏನಂದ್ರೆ ಉದಾಹರಣೆಗೆ ಅವರು ಏನೋ ಒಂದು ನೆಪಕ್ಕಷ್ಟೇ, ದಲಿತರು ಅನ್ನೋ ನೆಪಕ್ಕೆ kundukoratesabe ಕರೀತಾರೆ. kundukoratesabe ಕರೆದು ಇದುವರೆಗೂ ಅಧಿಕಾರಿಗಳು ಯಾರೂ ಬಂದಿಲ್ಲ. ಇನ್ಸ್ಪೆಕ್ಟರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಯಾರೂ ಬಂದೇ ಇಲ್ಲ. ಒಂದು ಇವತ್ತು ಯಾಕೆ ಕರೀತಾರೆ ನಮ್ಮ kundukoratesabe ಅಂದ್ರೆ, ನಮ್ಮ ಸ್ಟೇಷನ್ಗಳಲ್ಲಿ ಏನಾದರೂ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಸಾರ್ವಜನಿಕರು ಹೋದ್ರೆ ಏನಾದರೂ ಅವ್ರು ಕೆಲಸ ಮಾಡಿದ್ರೆ ಇವತ್ತು kundukoratesabe ಯಾಕೆ ಕರಿಬೇಕಾಗಿತ್ತು? ಒಂದು, ಈಗ ಏನು ಮುಖಂಡರು ಅಂತ ಹೋಗ್ತಾರೆ, ಮುಖಂಡರಿಗೆ ಬೆಲೆನೇ ಇಲ್ಲ. ಸಿವಿಲ್ ಮ್ಯಾಟ್ರ್ ಏನು ಬಂದ್ರೆ ಪೊಲೀಸರು ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾರೆ, ಯಾಕಂದ್ರೆ ಪೊಲೀಸವ್ರಿಗೆ ದುಡ್ಡು ಬರ್ತದೆ. ನಾವು ಸಾರ್ವಜನಿಕವಾಗಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಸಾರ್ವಜನಿಕ ಏನು ಕೊಡಲ್ಲ. ಅದ್ರ ವಿರುದ್ಧ ಇವತ್ತು ಮೊನ್ನೆ ಏನು ಇಪ್ಪತ್ತೊಂದನೇ ತಾರೀಕು ಕರೆದಿದ್ರು, ಮಾಹಿತಿ ಇಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಬಾಯ್ಕಟ್ ಮಾಡಿದ್ದೀವಿ. ಇವತ್ತು ಅದೇ ಕೊರತೆ ಇದೆ. ಕೆಲವೊಂದು ಲೀಡರ್ಗಳು ಹೇಳೇ ಇಲ್ಲ, ಬರೀ ನೆಪಕ್ಕೆ ಮಾತ್ರ ಕರೀತಾರೆ ಅಷ್ಟೇ. ಅದಕ್ಕೇನೆ ನಾವು ಎಲ್ಲರೂ ದಲಿತ ಸಂಘಟನೆಗಳು, ದಲಿತ ಸಂಘಟನೆಗಳ ಮುಖಂಡರು ಎಲ್ಲರೂ ಸೇರಿ ಇವತ್ತು ಈ ಒಂದು ಸಭೆಯನ್ನು ಬಾಯ್ಕಟ್ ಮಾಡ್ತಾ ಇದ್ದೀವಿ. ಇವತ್ತು ಎಸ್ ಪಿ ಅವರು ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಎಸ್ ಎಚ್ ಒಗಳು ಒಂದು ಪಿ ಸಿಗಳಿಂದ ಏನಾದರೂ ದಲಿತದ ಕಂಪ್ಲೇಂಟ್ ಕೊಟ್ಟರೆ ಅವ್ರ ಕೌಂಟ್ ಕೌಂಟರ್ ಕಂಪ್ಲೇಂಟು ಇವರೇ ಪೊಲೀಸರೇ ಕ್ಲೀನಾಗಿ ಬರೆಸಿ ಕೌಂಟ್ ಕೌಂಟ್ ಕೌಂಟರ್ ಕಂಪ್ಲೇಂಟ್ ಮಾಡೋದು ಉದಾಹರಣೆಗಳು ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಡೀತಾ ಇದ್ದಾವೆ. ಇವತ್ತು ರಾಜಕೀಯ ರಾಜಕೀಯ ಏನು ನಡೀತಾ ಇದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಜಿಲ್ಲಾಡಳಿತ ರಾಜಕೀಯ ಪಿತೂರಿದಿಂದ ಇವತ್ತು ಪೊಲೀಸರಲ್ಲಿ ನಡ್ಕೊಂತ ಇದ್ದಾರೆ. ಸಾರ್ವಜನಿಕ ರೀತಿ ಸಾರ್ವಜನಿಕವಾಗಿ ಯಾವತ್ತೂ ಕೆಲಸ ಮಾಡಿಲ್ಲ. ಅದ್ರ ವಿರುದ್ಧ ನಾವು ಸಿಡಿದೆತ್ತಿ ಇವತ್ತು ದಲಿತ ಸಂಘಟನೆ ಎಲ್ಲರೂ ಮುಖಂಡರೆಲ್ಲ ಸೇರಿ ನಾವು ಬೈಕಟ್ ಮಾಡ್ತಾ ಇದ್ದೀವಿ ಸರ್. ಅದು ಬೆರಳೆಣಿಕೆ ಅಷ್ಟು. ಮಂಚೇರಿ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ನಮ್ಮ ಟೌನ್ ಇನ್ಸ್ಪೆಕ್ಟ್ರು, ಇನ್ಸ್ ನಮ್ಮ ಚಿಕ್ಕಬಳ್ಳಾಪುರ ಮಂಜುನಾಥ್ ಇನ್ಸ್ಪೆಕ್ಟರ್ ಸಾಹೇಬ್ರು ಬಿಟ್ಟರೆ ಇನ್ಯಾರು ಇನ್ಸ್ಪೆಕ್ಟರ್ ಬಂದಿಲ್ಲ. ಅದಕ್ಕೆ ನಾವೆಲ್ಲ ಸೇರಿ ಬಂದಿರ್ಬೋದು ಸರ್. ನಮ್ಗೆ ಏನೂ ಕೆಲಸ ಆಗ್ತಾ ಇಲ್ಲ ಸ್ಟೇಷನ್ಗಳಲ್ಲಿ ಸರ್.
ನಿಮ್ಮಲ್ಲಿ ಯಾರು ಬಂದಿಲ್ಲ ಅಂತಿದ್ರು.
ನಾವು ಬಂದೆಲ್ಲ ಕೆಲವ್ರು ಹೋದ್ರು, ಕೆಲವ್ರು ಆಲ್ರೆಡಿ ಹೊರಟೋದ್ರು ಮುಖಂಡರೆಲ್ಲನೂ. ಈಗ ನಾವೆಲ್ಲ ಮುಖಂಡರು ಕೆಲವರು ಇದ್ದೀವಿ. ಅದಕ್ಕೆ ನಾವು ಎಲ್ಲರೂ ಮಾತಾಡ್ಕೊಂಡು ಬಾಯ್ಕಟ್ ಕೊಡೋ ಮಾಡೋಕ್ಕೆ ನಾವೆಲ್ಲ ರೆಡಿ ಇದೀವಿ ಸರ್.
ನಿಮ್ಮ ಪ್ರಕಾರ kundukoratesabe ಅಂದ್ರೆ ಹೆಂಗಿರ್ಬೇಕು?
ಸರ್, kundukoratesabe ಅಂದರೆ ಈಗ ದಲಿತರು ಏನು ಇವತ್ತು ನಾವು ಅಹವಾಲು ಕೊಡ್ತೀವಿ, ನಮ್ಮ ಡಿಮ್ಯಾಂಡ್ ಇವತ್ತು ಏನು ಕೊಡ್ತೀವಿ, ನಾವು ಮುಂದಿನ ಸಭೆಯಲ್ಲಿ ನಮಗೆ ಅದು ಏನು ಬಗೆಹರಿಸಿದೆ ಅಂತ ಕೊಡಬೇಕು.
ರಮೇಶ್ ರಮೇಶ್
ನಾವೇನಾದರೂ ಏನು ಕೇಳಿದೀವಿ ಅಂದರೆ, ಉದ್ ಉದಾಹರಣೆಗೆ ವಿನಾಕಾರಣ ನನ್ನ ನಾನು ಇವಾಗ ಪ್ರಶ್ನೆ ಮಾಡ್ತೀನಿ ಪೊಲೀಸರಿಗೆ, ವಿನಾಕಾರಣ ನನ್ನ ಮೇಲೆ ಕೇಸ್ಗಳಾಗ್ತಾರೆ. ವಿನಾಕಾರಣ ವಿತೌಟ್ ಕಂಪ್ಲೇಂಟು, ವಿತೌಟ್ ಗಲಾಟೆ ಕೇಸ್ಗಳಾಗ್ತಾರೆ. ಇದ್ರ ವಿರುದ್ಧ ನಾವು ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಪೊಲೀಸರ ವಿರುದ್ಧ ನಾವು ಇದ್ದೀವಿ, ಚಿಕ್ಕಬಳ್ಳಾಪುರದಲ್ಲಿ ಇದ್ದೀವಿ, ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ ಸರ್.
ಸರ್ಕಾರಿ ನಿಯಮದ ಪ್ರಕಾರ ಎಷ್ಟು ತಿಂಗಳಿಗೆ ಒಂದ್ಸಾರಿ ಸಭೆ ಮಾಡಬೇಕು?
ಸರ್, ಎರಡು ತಿಂಗಳು ಮೂರು ತಿಂಗಳು ಮತ್ತೆ ಈಗ ತಿಂಗಳಿಗೊಂದ್ಸರಿ ಕರಿಬೇಕು ಅಂತ ಸೆಕೆಂಡ್ ಸ್ಟ್ಯಾಂಡರ್ಡ್ ಸರ್ಕಾರ ಸುತ್ತಲೇ ಇದೆ. ತಿಂಗಳಿಗಾದ್ರೂ ಕರೆಯಲ್ಲ, ವರ್ಷಗಳಾದ್ರೂ ಕರೆಯಲ್ಲ. ಇದುವರೆಗೂ ನಮ್ಮ ಚಿಕ್ಕಬಳ್ಳಾಪುರ ಎಸ್ ಪಿ ಸಾಹೇಬರು ಬಂದು ಸುಮಾರು ಎರಡು ಎರಡು ವರ್ಷ ಮೂರು ವರ್ಷ ಆಗಿರ್ಬೋದೇನೋ, ಇದುವರೆಗೂ ಒಂದು ಸಭೆ ಕರೆದಿಲ್ಲ, ಒಂದು ಸಭೆಗೆ ಬಂದಿಲ್ಲ. ಅದಕ್ಕೆ ನಾವೆಲ್ಲ ಸೇರ್ಕೊಂಡು ಇವತ್ತು ಬಾಯ್ಕಟ್ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಸರ್.
ಜಿಂದಾಬಾದ್ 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 ಜಿಂದಾಬಾದ್. ಸರ್, ಇವತ್ತು ಬರೀ ಕಾಟಾಚಾರಕ್ಕೆ ನಮ್ಮನ್ನ ನೆಪಕ್ಕೆ ಮೂರು ಗಂಟೆ ಕರೆದಿದ್ದಾರೆ.
ಜೋರಾಗಿ ಹೇಳಿ.